Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿ ಎರಡನೇ ದಿನ ಬ್ರಹ್ಮಚಾರಿಣಿ ಅಮ್ಮನವರ ಒಂದು ಸಂಪೂರ್ಣವಾದ ಒಂದು ಪೂಜಾ ವಿಧಾನ, ಯಾವ ಬಣ್ಣ, ಯಾವ ಹೂ, ಮಂತ್ರ, ಧ್ಯಾನ ಮಂತ್ರ, ಹಾಗೆ ರಂಗೋಲಿಗಳ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ತಿಳಿದುಕೊಳ್ಳಂತೆ. ನಮಗೆ ಈ ಆಶ್ವೀಜ ಮಾಸದ ಕ ಶುಕ್ಲ ಪಕ್ಷದ ಬಿದಿಗೆ ತಿಥಿ ನಮಗೆ ಪ್ರಾರಂಭವಾಗುವಂಥದ್ದು ಇಪ್ಪತ್ತೆರಡನೇ ತಾರೀಕು ಸೋಮವಾರ ಮಧ್ಯರಾತ್ರಿ ಎರಡು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾದರೆ ಇಪ್ಪತ್ನಾಲ್ಕನೇ ತಾರೀಕು ಬುಧವಾರ ಬೆಳಿಗ್ಗೆ ನಾಲ್ಕು ಗಂಟೆ ಐವತ್ತೆರಡು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ತಿಥಿಯನ್ನು ಗಣನೆ ತೆಗೆದುಕೊಂಡು ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ಆಚರಣೆ ಮಾಡ್ತೀವಿ. ಸೊ ನಾವು ನಾಳೆ ಬ್ರಹ್ಮಚಾರಿಣಿ ಅಮ್ಮನವರ ಪೂಜೆಯನ್ನು ಮಾಡ್ತೇವೆ. ಬ್ರಹ್ಮಚಾರಿಣಿ ಅಮ್ಮ ಅಮ್ಮನವರ ಸ್ವರೂಪ ಹೇಗಿದೆ ಅನ್ನೋದಾದರೆ, ಅವರು ಬಿಳಿ ಬಣ್ಣ ಅಂದರೆ ಶ್ವೇತವರ್ಣದ ವಸ್ತ್ರವನ್ನು ತೊಟ್ಟು ಎಡಕೈಯಲ್ಲಿ ಕಮಂಡಲ ಹಾಗೆ ಬಲಕೈಯಲ್ಲಿ ಜಪಮಾಲೆಯನ್ನು ಹಿಡಿದುಕೊಂಡಿರ್ತಾರೆ. ಇದರ ಸಂಕೇತ ಬಲ, ಬುದ್ಧಿ, ನೆಮ್ಮದಿ ಹಾಗೆ ಶಾಂತಿಯ ಒಂದು ಸಂಕೇತವಾಗಿದೆ. ಈ ಅಮ್ಮನವರ ನಾವು ಯಾವ ಕಾರಣಕ್ಕೆ ಪೂಜೆ ಮಾಡಬೇಕು ಅನ್ನೋದಾದರೆ, ನಮ್ಮಲ್ಲಿ ಒಂದು ಆತ್ಮಸ್ಥೈರ್ಯ ಹೆಚ್ಚಾಗಲು, ಮದುವೆ ಹಾಗೆ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಿ ನಾವು ಈ ಅಮ್ಮನವರನ್ನು ಪೂಜೆ ಮಾಡ್ತೇವೆ. ತುಂಬಾ ಒಂದು ಶಾಂತಿ ಒಂದು ಸ್ವಭಾವ ಉಳ್ಳವರು ಈ ಈ ಅಮ್ಮನವರು. ಹಾಗೆ ನಾವು ಏನನ್ನು ಸಹ ಬೇಡ್ಕೊಂಡ್ರೆ ತಟ್ಟನೆ ನಮಗೆ ದಯಪಾಲಿಸುವಂಥ ಒಂದು ಅಮ್ಮನವರಾಗಿರ್ತಾರೆ. ಇವರಿಗೆ ಇಷ್ಟವಾದ ಒಂದು ಬಣ್ಣ ಅನ್ನೋದಾದರೆ ನಾಳಿನ ಬಣ್ಣ ಕೆಂಪು ಬಣ್ಣ ಆಗಿರುತ್ತದೆ. ಹಾಗೆ ಈ ಅಮ್ಮನವರಿಗೆ ಇಷ್ಟವಾದ ಹೂವು ಅಂದರೆ ಸೇವಂತಿಗೆ ಹೂವು. ಸೊ ನೀವು ಸೇವಂತಿಗೆ ಹೂವಲ್ಲಿ ನಮಗೆ ಕೆಂಪು ಬಣ್ಣದಲ್ಲಿ ಸಿಗ್ತದೆ. ಕೆಂಪು ಬಣ್ಣದಲ್ಲಿ ಸಿಕ್ಕಿದ್ರೆ ನೀವು ಅಲಂಕಾರ ಮಾಡಬಹುದು. ಇಲ್ಲವಾದಲ್ಲಿ ನೀವು ಹಳದಿ, ಬಿಳಿ ಬಣ್ಣದ ಒಂದು ಸೇವಂತಿಗೆ ಹೂವನ್ನು ಬಳಸ್ಬೋದು. ಆದರೆ ಕೆಂಪು ತುಂಬಾ ಒಳ್ಳೆಯದು. ಹಾಗೆಯೇ ಪ್ರಸಾದ ಅನ್ನೋದಾದರೆ ಸಕ್ಕರೆಯಿಂದ ಮಾಡಿದ ಪ್ರಸಾದ. ನೀವು ಕೇಸರಿ ಭಾತನ್ನು ಸಹ ಮಾಡಬಹುದು, ಸಕ್ಕರೆ ಪೊಂಗಲ್ ಮಾಡಬಹುದು, ಸಜ್ಜಗನ ಮಾಡಬಹುದು. ನಿಮ್ಗೆ ಏನು ಇಷ್ಟವಾಗ್ತದೋ ಒಂದು ಆ ಒಂದು ಆ ಪ್ರಸಾದವನ್ನು ನೀವು ಮಾಡ್ಕೋಬಹುದು ವಿಶೇಷವಾಗಿಯೇ. ಹಾಗೆಯೇ ಈ ಅಮ್ಮನವರ ಒಂದು ಮಂತ್ರ ಅನ್ನೋದಾದರೆ, ದದಾನಾಕರ ಪದ್ಮಾಭ್ಯಾಮ್ ಅಕ್ಷಮಾಲಾ ಕಮಂಡಲೋ ದೇವಿ ಪ್ರಸೀದ ತೂಮಯಿ ಬ್ರಹ್ಮಚಾರಿಣ್ಯನುತ್ತಮ. ಇದು ಈ ಅಮ್ಮನವರ ಒಂದು ಧ್ಯಾನ ಮಂತ್ರವಾಗಿರ್ತದೆ. ಹಾಗೆ ಅಮ್ಮನವರ ಮೂಲ ಮಂತ್ರ ಅನ್ನೋದಾದರೆ, ಓಂ ಶ್ರೀದೇವಿ ಬ್ರಹ್ಮಚಾರಿಣಿಯೇ ನಮಃ, ಓಂ ದೇವಿ ಬ್ರಹ್ಮಚಾರಿಣಿಯೇ ನಮಃ, ಓಂ ಬ್ರಹ್ಮಚಾರಿಣಿ ದೇವಿಯೇ ನಮಃ. ಈ ಇದು ಈ ಅಮ್ಮನವರ ಒಂದು ಮೂಲ ಮಂತ್ರವಾಗಿರ್ತದೆ. ಹಾಗೆಯೇ ಈ ಅಮ್ಮನವರ ಒಂದು ಪೂಜೆ ಮಾಡುವಂಥ ಒಂದು ಶುಭ ಸಮಯ ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅಂದರೆ ನೀವು ಬ್ರಹ್ಮ ಈ ಬನ್ನಿ ಮರದ ಪೂಜೆಯನ್ನು ಸಹ ಮಾಡ್ಕೊಂಡಿರ್ತೀರಲ್ವ, ಸೊ ಆ ಕಾರಣಕ್ಕೆ ಬ್ರಾಹ್ಮಿ ಮುಹೂರ್ತದ ಸಮಯ ಬೆಳಿಗ್ಗೆ ನಾಲ್ಕು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ ಒಂದು ನಿಮಿಷವರೆಗೂ ಇರ್ತದೆ. ಆ ಸಮಯದಲ್ಲಿ ನೀವು ಬನ್ನಿ ಮರದ ಪೂಜೆ ಹಾಗೆ ಈ ಮನೆಯಲ್ಲಿ ಕಲಶಘಟ ಸ್ಥಾಪನೆ ಮಾಡಿದ ಕಡೆಗೆ ನೀವು ಪೂಜೆಯನ್ನು ಮಾಡ್ಕೋಬಹುದು. ಅದನ್ನು ಬಿಟ್ಟಿದ್ದರೆ ಅಮೃತ ಕಾಲ ಬೆಳಿಗ್ಗೆ ಏಳು ಗಂಟೆ ಆರು ನಿಮಿಷದಿಂದ ಎಂಟು ಗಂಟೆ ಐವತ್ತ ಒಂದು ನಿಮಿಷವರೆಗೆ ಆ ಸಮಯದಲ್ಲಿ ಸಹ ನೀವು ಈ ಈ ಅಮ್ಮನವರ ಪೂಜೆಯನ್ನು ಮಾಡ್ಕೋಬಹುದು. ಅದರ ನಂತರದಲ್ಲಿ ನಮಗೆ ಬರುವಂಥದ್ದು ಅಭಿಜಿತ್ ಮುಹೂರ್ತ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷವರೆಗೆ. ಆ ಸಮಯದಲ್ಲಿ ಸಹ ನೀವು ಈ ಒಂದು ಅಭಿಜಿತ್ ಮುಹೂರ್ತದಲ್ಲಿ ನೀವು ಪೂಜೆಯನ್ನು ಮಾಡ್ಕೋಬಹುದು. ಇಷ್ಟು ನಮಗೆ ಬೆಳಗಿನ ಸಮಯವಿರುವಂಥದ್ದು. ಹಾಗೆ ಸಂಜೆಯ ಸಮಯದಲ್ಲಿ ನೀವು ಪೂಜೆ ಮಾಡ್ತೀವಿ, ಯಾಕಂದರೆ ಕೆಲವರಿಗೆ ನೀವು ಬೆಳಗಿನ ಪೂಜೆ ಮಾಡಲು ಆಗಲ್ಲ. ಮತ್ತು ಕೆಲವರು ನಾವು ಸಂಜೆ ಸಮಯದಲ್ಲಿ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಹಾಗೆ ವಿಶೇಷ ರೀತಿಯ ಒಂದು ನವರಾತ್ರಿ ಆಗೋದ್ರಿಂದ ನಾವು ಸಾಂಬ್ರಾಣಿ ಧೂಪವನ್ನು ಹಾಕಿ ದೀಪಾರಾಧನೆ ಮಾಡಿಕೊಳ್ಳುವಂಥ ತುಂಬ ಒಂದು ಒಳ್ಳೆಯದು. ಸೊ ಆ ಸಮ ಆದ ಕಾರಣಕ್ಕೆ ನಾವು ಸಮಯ ಅನ್ನೋದಾದರೆ ಸಾಯಂಕಾಲ ಗೋಧೂಳಿ ಸಮಯ ಆರು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ಮೂವತ್ತೊಂಬತ್ತು ನಿಮಿಷವರೆಗೂ ಇರ್ತದೆ. ಆ ಸಮಯದಲ್ಲಿ ಸಹ ನೀವು ಈ ಅಮ್ಮನವರ ಒಂದು ಒಂದು ಮಹಾತ್ಮೆಯನ್ನು ಓದ್ಕೋಬಹುದು. ಹಾಗೆಯೇ ಈ ಸಪ್ತಶತಿ ಆಗಿರ್ಬೋದು, ಶ್ರೀದೇವಿ ಮಹಾತ್ಮೆ ಆಗಿರ್ಬೋದು, ನಾವು ನಾವು ಎರಡನೇ ದಿವಸದ್ದು ನಾವು ಓದ್ತಾ ಇರ್ತೇವೆ. ಹಾಗೆಯೇ ಅಮ್ಮನವರಿಗೆ ಒಂದು ರಂಗೋಲಿ ಅನ್ನೋದಾದರೆ ನೀವು ನೋಡ್ತಾ ಇರ್ಬೋದು, ನನಗೆ ಹಾಗೆ ತಿಳಿಸ್ಕೊಡ್ತಾ ಇದ್ದೇನೆ. ಚುಕ್ಕೆ ರಂಗೋಲಿ ಈ ಥರ ಚುಕ್ಕೆಯನ್ನು ಹಾಕ್ಕೊಳ್ತಾ ನೀವು ರಂಗೋಲಿಯನ್ನು ಹಾಕ್ಕೋಬೇಕು. ಎಂಟು ಮತ್ತು ಹಾಗೆಯೇ ಆರು, ನಾಲ್ಕು, ಮೂರು, ಒಂದು ಆ ಥರ ಚುಕ್ಕಿಯನ್ನು ಹಾಕ್ತಾ ಈ ರಂಗೋಲಿಯನ್ನು ಹಾಕ್ಕೋಬೇಕು. ಮಧ್ಯದಲ್ಲಿ ನಾವು ಸಾಲನ್ನು ಇಡ್ತಾ ಹೋಗಿದ್ರೆ ಈ ಸುಂದರವಾದ ರಂಗೋಲಿ ಕಂಪ್ಲೀಟ್ ಆಗ್ತದೆ. ನೀವು ಇದನ್ನು ನೀವು ನೀವು ದೇವರ ಮನೆಯಲ್ಲಿ ಹಾಕ್ಕೋಬಹುದು. ಹಾಗೆಯೇ ತುಳಸಿ ಗಿಡದ ಮುಂದೆ ಸಹ ಹಾಕ್ಬೋದು. ಆದರೆ ತುಳಸಿ ಗಿಡದ ಮುಂದೆ ಹಾಕಿದರೆ ಅಮ್ಮನವರ ಒಂದು ಹೆಸರು ಹಾಗೆ ಬೀಜಾಕ್ಷರ ಮಂತ್ರವನ್ನು ಬರೆಯಲು ಬರುವುದಿಲ್ಲ. ಹಾಗೆಯೇ ನೀವು ರಂಗೋಲಿಯನ್ನು ಹಾಕಿ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಬೇಕು. ಮನೆಯಲ್ಲಿ ಅಂದರೆ ದೇವರ ಮುಂದೆ ಹಾಕುವಾಗ ನೀವು ಅಮ್ಮನವರ ಹೆಸರು ಹಾಗೆ ಬೀಜಾಕ್ಷರ ಮಂತ್ರವನ್ನು ಬರೀಬಹುದು. ನೋಡಲ್ಲ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ನವರಾತ್ರಿ ಎರಡನೇ ದಿನ ಬ್ರಹ್ಮಚಾರಿಣಿ ಅಮ್ಮನವರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಪೂಜೆಯ ಒಂದು ಶುಭ ಮುಹೂರ್ತಗಳನ್ನು ಸಹ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸುತ್ತೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.